ನಾಪೋಕ್ಲು ಸಮೀಪದ ಎಡಪಾಲ ಅಂಡತ್ಮಾನಿ ದರ್ಗಾ ಶರೀಫ್ನಲ್ಲಿ ವಾರ್ಷಿಕ ಉರೂಸ್ ಕಾರ್ಯಕ್ರಮ ಮೂರು ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಸಂಭ್ರಮದಿಂದ ಜರುಗಿತು. ಎಡಪಾಲ ಪೋಯಪಳ್ಳಿ ಮುಸ್ಲಿಂ ಜಮಾತ್ ಅಧ್ಯಕ್ಷ ಕೆಎ ಬಶೀರ್ ಧ್ವಜಾರೋಹಣ ನೆರವೇರಿಸುವ ಮೂಲಕ ಉರೂಸ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸೋಮವಾರ ನಡೆದ ಸನ್ಮಾನ ಹಾಗೂ ಧಾರ್ಮಿಕ ಉಪನ್ಯಾಸ ಕಾರ್ಯಕ್ರಮವನ್ನು ನೆಲ್ಲಿಹುದಿಕೇರಿ ಖತೀಬರಾದ ಅಬ್ದುಲ್ ರೌಫ್ ಹುದವಿ ಅವರು ಉದ್ಘಾಟಿಸಿ ಮಾತನಾಡಿ, ವಿಶ್ವಶಾಂತಿಯ ಸೌಹಾರ್ದತೆ ಸಾರುವ ಪ್ರತ್ಯೇಕತೆ ಉರೂಸ್ ಕಾರ್ಯಕ್ರಮಕ್ಕೆ ಇದೆ ಎಂದರು. ಉನ್ನತ ವಿದ್ಯಾಭ್ಯಾಸ ಮಾಡಿ ಬಿರುದು ಪಡೆದ ಎಡಪಾಲ ಗ್ರಾಮದ ವಿದ್ಯಾರ್ಥಿಗಳನ್ನು ಈ ಸಂದರ್ಭ ಸನ್ಮಾನಿಸಿ ಗೌರವಿಸಲಾಯಿತು. ಪೋಯಪಳ್ಳಿ ಜಮಾತ್ ಅಧ್ಯಕ್ಷ ಕೆಎ ಬಶೀರ್ ಅಧ್ಯಕ್ಷತೆಯಲ್ಲಿ ನಡೆದ ಸಮಾರೋಪ ಸಮಾರಂಭವನ್ನು ಕೊಡಗು ಜಿಲ್ಲಾ ನಾಯಿಬ್ ಖಾಜಿ ಹಾಗೂ ಸಮಸ್ತ ಕೇಂದ್ರ ಮುಷಾವರ ಸದಸ್ಯರಾದ ಎಂಎಂ ಅಬ್ದುಲ್ ಫೈಜಿ ಎಡಪಾಲ ಉದ್ಘಾಟಿಸಿ ಮಾತನಾಡಿ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕೆಪಿಸಿಸಿ ಸದಸ್ಯರಾದ ಯಾಕೂಬ್, ಡಿಸಿಸಿ ಉಪಾಧ್ಯಕ್ಷ ಅಬ್ದುಲ್ ರೆಹಮಾನ್, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ ಲತೀಫ್ ಸುಂಟಿಕೊಪ್ಪ, ಅಲ್ಪಸಂಖ್ಯಾತ ಜಿಲ್ಲಾಧ್ಯಕ್ಷ ಹನೀಫ್, ಹೊದ್ದೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಹಂಸಾ ಕೊಟ್ಟಮಡಿ, ವಿರಾಜಪೇಟೆ ಪಟ್ಟಣ ಪಂಚಾಯಿತಿ ಸದಸ್ಯ ಮೊಹಮ್ಮದ್ ರಾಫಿ ಸೇರಿದಂತೆ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.
ഇന്ന് കുട്ടികളെ വല്ലാതെ ബാധിച്ചിരിക്കുകയാണ്. അവരെന്ത് ചെയ്യുന്നു എന്നവർക്കറിയില്ലടോ. പടച്ചവനെ, ഒരു ബോധവുമില്ലാതെ ജീവിക്കുകയാണ്. ഇന്നത്തെ മക്കളുടെ അവസ്ഥ കണ്ടാ വല്ലാത്ത പേടി തോന്നുന്നടോ.
ശൈത്താനിനെ നമ്മുടെ ശത്രുവായി കാണാൻ എപ്പോഴും സൂക്ഷിക്കണമെന്നാണ് പരിശുദ്ധ ഖുർആനിന്റെ തേട്ടമതാണ്, തിരുഹബീബിന്റെ സന്ദേശം അതാണ്, മഹാന്മാരുടെ വാക്കുകൾ അതാണ്. ഓ കരളിന്റെ
എന്ന കലിമത്തു തൗഹീദ് ലാ ഇലാഹ ഇല്ലല്ലാഹ് മുഹമ്മദു റസൂലുള്ളാഹ് സ്വല്ലല്ലാഹു അലൈഹി വസല്ലം. പന്ത്രണ്ട് അക്ഷരങ്ങളുള്ള ലാ ഇലാഹ ഇല്ലല്ലാഹ് മുഹമ്മദു റസൂലുള്ളാഹ് പന്ത്രണ്ട് അക്ഷരങ്ങളാണ്. രണ്ടും കൂട്ടിയാൽ.
ആദം നബി അലൈഹി ഇസ്ലാം, നമ്മുടെ പിതാവായ ആദം നബി അലൈഹി ഇസ്ലാം തന്നെ ആദ്യമായി തവസ്സുൽ ചെയ്തിട്ടുണ്ട്. നബി കരീം സല്ലല്ലാഹു അദ്ദേഹത്തിന് സ്വർഗത്തിൽ നിന്ന് പുറത്താക്കപ്പെട്ടപ്പോൾ അദ്ദേഹം സ്വർഗത്തിന്റെ വാതിലുകളിൽ ലാ ഇലാഹ ഇല്ലല്ലാഹ് മുഹമ്മദുർ റസൂലുള്ളാഹ് എന്ന ഒരു വാചകം കണ്ടു. അള്ളാഹു.
بسم الله الرحمن الرحيم. سبحان الذي أطلع في شؤونه وروي عن النبي صلى الله عليه وسلم.
وإذا بطائر أبيض قد سقط من الهواء فمر بجناحه على بطن أجمعين.
الله عليه وسلم. صلى الله.